ಇತ್ತೀಚೆಗೆ ಒಂದು ರೀಲ್ಸ್ ಎಲ್ಲ ನೋಡ್ತಾ ಇದ್ವಿ, ramya ಮೇಡಮ್ ಜೊತೆ ರೀಲ್ಸ್ ಒಂದು ಫೋಟೋ ಶೂಟ್ ಏನೋ ಮಾಡಿಸಿದ್ರಿ.
ಹ್ಮ್.
ಅದೇನು ಸಿನಿಮಾಗೆ ಸಂಬಂಧಪಟ್ಟಿದ್ದ ಅಥವಾ ರೆಗ್ಯುಲರ್ ಫೋಟೋ ಶೂಟ ಯಾವ್ದು ಸರ್ ಅದು?
ಇಲ್ಲ, ಅದೊಂದು ಒಂದು ಮ್ಯಾಗ್ಝಿನ್ಗೆ ಒಂದು ಸುಮ್ಮನೆ ಒಂದು ಫೋಟೋ ಶೂಟ್ ಮಾಡಿದ್ದು ಅಷ್ಟೇ, ಸಿನಿಮಾ ಸಂಬಂಧ ಪಟ್ಟಿದ್ದಲ್ಲ.
ಹ್ಮ್ ಹ್ಮ್ ಹ್ಮ್
ಬರೀ ಒಂದು ಲೈಫ್ ಸ್ಟೈಲ್ ಮ್ಯಾಗ್ಝಿನ್ಗೆ ಒಂದು ಫೋಟೋ ಶೂಟ್ ಮಾಡಿ.
ಹ್ಮ್ ಹ್ಮ್ ಮೇಡಮ್ ನಿಮ್ಮದು ಬಾಂಡಿಂಗ್ ತುಂಬ ಚೆನ್ನಾಗಿದೆ. ಅವ್ರ ಬಗ್ಗೆ ಏನು ಹೇಳ್ತೀರಾ ಅಂದರೆ, ಅಪ್ಪು ಸರ್ ಜೊತೆ ಸಿನಿಮಾ ಮಾಡಿದ್ರು ಫ್ಯಾಮಿಲಿಗೆಲ್ಲ ಹತ್ರ ಇರ್ತಾರೆ, ಆದ್ರೂ ತುಂಬ ಚೆನ್ನಾಗಿ ನಿಮ್ದು ಅವ್ರದ್ದು ಒಂದು ಫ್ರೆಂಡ್ಶಿಪ್ ಚೆನ್ನಾಗಿದೆ ಆ್ಯಕ್ಚುಲಿ.
ಹ್ಮ್.
ನೆಕ್ಸ್ಟ್ ಸಿನಿಮಾ ಮಾಡ್ತೀರಾ ಅಥವಾ ಅವ್ರ ಬಗ್ಗೆ ಹೇಳೋದಾದ್ರೆ ಸರ್?
ಅಂದ್ರೆ ಅವ್ರು ಆಲ್ಮೋಸ್ಟ್ ಚಿಕ್ಕ ವಯಸ್ಸಿಂದ ಗೊತ್ತಲ್ಲ, ಯಾರು ಅಭಿ ಪಿಕ್ಚರಿಂದ.
ಅವಾಗ ಎಷ್ಟನೇ ಕ್ಲಾಸ್ ಇದ್ರಿ ನೀವು?
ಅವಾಗ ಏಯ್ಟ್ ಸ್ಟ್ಯಾಂಡರ್ಡ್ ನೈನ್ತ್ ಸ್ಟ್ಯಾಂಡರ್ಡ್ ಏನೋ ಇದ್ದೆ ಅನ್ಸುತ್ತೆ.
ಹ್ಮ್ ಹ್ಮ್
ಅಂದ್ರೆ ಅವಾಗಿಂದ ತುಂಬಾ ಚೆನ್ನಾಗಿ ಗೊತ್ತು.
ಹ್ಮ್
ಬಟ್ ಅವ್ರು ತುಂಬಾ ಒಳ್ಳೆ ಫ್ರೆಂಡ್ ನನಗೆ,
ಹ್ಮ್ ಹ್ಮ್
ತುಂಬಾ ಒಳ್ಳೆ ಫ್ರೆಂಡು. ಸಾ ತುಂಬಾ ಮೀಟ್ ಮಾಡ್ತಿರ್ತೀವಿ, ಮಾತಾಡ್ತಿರ್ತೀವಿ.
ಹ್ಮ್
ತುಂಬಾ ಒಳ್ಳೆ ಫ್ರೆಂಡ್ ramya ಅವ್ರು ಕೂಡ.
ಹ್ಮ್ ಹ್ಮ್.
ಹ್ಮ್.